ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಸಿಂಧುವಳ್ಳಿ ಗ್ರಾಮದ ಸಮೀಪವಿರುವ ಜಮೀನಿನಲ್ಲಿ ಚಿರತೆ ಪ್ರತ್ಯಕ್ಷವಾಗಿದೆ ಹಾಗೂ ಜಮೀನಿನಲ್ಲಿ ಇರುವ ಪಂಪ್ಸೆಟ್ನಲ್ಲಿ ಮೂರು ಮರಿಗಳಿಗೆ ಜನ್ಮ ಕೂಡ ನೀಡಿದೆ. ಸಿಂಧುವಳ್ಳಿ ಗ್ರಾಮದ ಸುತ್ತಮುತ್ತಲೂ ಒಂದು ತಿಂಗಳದಿಂದ ಒಂದು ಚಿರತೆ ಓಡಾಡ್ತಾ ಇದ್ದು, ಕುರಿ, ಕೋಳಿ ಹಾಗೂ ಹಸು ಕರುಗಳ ಮೇಲೆ ದಾಳಿಯನ್ನ ಮಾಡಿ ಬಲಿಯನ್ನ ಪಡಿತಾ ಇದೆ. ಇದರಿಂದಾಗಿ ಅರಣ್ಯ ಇಲಾಖೆಗೆ ಗ್ರಾಮಸ್ಥರು ಮಾಹಿತಿಯನ್ನ ನೀಡಿದ್ರು ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ನಾಲ್ಕು ದಿನಗಳ ಹಿಂದೆ ಸಿಂಧುವಳ್ಳಿ ಗ್ರಾಮದ ವ್ಯಕ್ತಿಯ ಜಮೀನಿನಲ್ಲಿ ಚಿರತೆ ಮೂರು ಮರಿಗಳಿಗೆ ಜನ್ಮ ನೀಡಿದ್ದು, ಇದನ್ನು ನೋಡಿದ ಗ್ರಾಮಸ್ಥರು ಹಾಗೂ ಜಮೀನಿನ ಮಾಲೀಕ ಗಾಬರಿಗೊಂಡಿದ್ದಾರೆ. ಇದರಿಂದಾಗಿ ಅರಣ್ಯ ಇಲಾಖೆಗೆ ಮಾಹಿತಿ ತಿಳಿಸಿದ ನಂತರ ಅರಣ್ಯ ಇಲಾಖೆಯು ಜಮೀನಿನಲ್ಲಿ ಬೋನು ಹಾಗೂ ಸಿಸಿಟಿವಿ ಕ್ಯಾಮೆರಾವನ್ನ ಸಹ ಜಮೀನಿನಲ್ಲಿ ಅಳವಡಿಸಲಾಗಿದೆ ಹಾಗೂ ಮೂರು ಮರಿಗಳನ್ನ ಬೋನಿನಲ್ಲಿ ಇಡಲಾಗಿದೆ. ಅರಣ್ಯ ಇಲಾಖೆಯು ಚಿರತೆಯ ಚಲನವಲನಗಳನ್ನ ಗಮನಿಸುತ್ತಾ ಇದ್ದಾರೆ ಹಾಗೂ ಚಿರತೆ ಮರಿ ಹಾಕಿ ನಾಲ್ಕು ದಿನಗಳಾದರೂ ಕೂಡ ಅರಣ್ಯ ಇಲಾಖೆಯು ಚಿರತೆಯನ್ನ ಸೆರೆ ಹಿಡಿಯಲಾಗಿಲ್ಲ ಹಾಗೂ ಸರಿಯಾದ ರೀತಿಯಲ್ಲಿ ಸ್ಪಂದನೆ ನೀಡುತ್ತಿಲ್ಲ ಅಂತ ಸಿಂಧುವಳ್ಳಿ ಗ್ರಾಮಸ್ಥರು ಹಾಗೂ ಸ್ಥಳೀಯರು ಅರಣ್ಯ ಇಲಾಖೆಯವರ ಮೇಲೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಸರ್ ಮಾತಾಡಿ.
ಸತತವಾಗಿ ಮೂರು ತಿಂಗಳಿಂದ ನಮ್ಮ ಸಿಂಧುವಳ್ಳಿ ಗ್ರಾಮ, ಕುರಟ್ಟಿ, ಸಿಂಧುವಳ್ಳಿಪುರ, ಮುದ್ದಳ್ಳಿ ಸುತ್ತಮುತ್ತಲ ಪ್ರದೇಶದಲ್ಲಿ ಸುಮಾರು ಇಪ್ಪತ್ತು ಕುರಿಗಳಿಗಿಂತ ಹೆಚ್ಚು, ಒಂದು ನೂರಾರು ಕೋಳಿಗಳು ಮತ್ತು ತಮ್ಮ ಬೀದಿ ನಾಯಿಗಳು ಹಾಗೂ ಸಾಕು ನಾಯಿಗಳನ್ನು ಸತತವಾಗಿ ದಾಳಿ ಮಾಡಿದೆ.
ಹಾಂ. ಹ್ಞೂ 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 ಹ್ಞೂ
ಇದರ ಬಗ್ಗೆ ನಾವು ಸಾಮಾಜಿಕ ಅರಣ್ಯ ಇಲಾಖೆಯಲ್ಲಿ ಎಷ್ಟೋ ಸಲ ಫೋನ್ ಮುಖಾಂತರ ಕರೆ ಕೊಟ್ಟರು ಕೂಡ ಅವರು ಸರಿಯಾದ ರೀತಿಯಲ್ಲಿ ಸ್ಪಂದಿಸ್ತಾ ಇಲ್ಲ.
ಹ್ಞೂ
ಬರ್ತಾರೆ, ಬಂದು ನೋಡ್ತಾರೆ, ಬೋನ್ ಇಡ್ತೀವಿ ಅಂತಾರೆ. ಇದೇ ಥರ ಮಾಡಿ ನಿರ್ಲಕ್ಷ್ಯತೆಯಿಂದ ಸುಮ್ ತುಂಬ ಜನಗಳ ಮರಿಗಳು ದಾಳಿಗೊಳಗಾಯಿತು, ಜೀವ ಕಳ್ಕೊಂಡ್ವು.
ಹ್ಞೂ
ತದನಂತರ ಇಲ್ಲಿ ಬಂದು ಸೇರಿದೆ ಸರ್ ಅಂತಂದ್ರೂ ಎಂಟು ಐವತ್ತಕ್ಕೆ ಮೆಸೇಜ್ ಕೊಟ್ಟರೆ ಒಂದು ಗಂಟೆಗೆ ಬಂದರು.
ಹ್ಞೂ
ನಮ್ಮಲ್ಲಿ ಸಿಬ್ಬಂದಿಗಳ ಕೊರತೆ ಇದೆ, ಅದಿದೆ, ಇದಿದೆ, ಸಮಸ್ಯೆಗಳಿದೆ, ನೀವು ಹೇಳ್ದಂಗೆ ನಾವು ಮನುಷ್ಯರಲ್ವ ಅನ್ನುವಂಥ ಒಂದು ಇರಲಿ, ಮಾನವೀಯತೆ ದೃಷ್ಟಿಯಿಂದ ಅವರು ಮನುಷ್ಯರೇ. ಆದರೆ ಅವ್ರಿಗೆ ಅವ್ರದ್ದೇ ಆದಂತಹ ತರಬೇತಿಯನ್ನು ಕೊಟ್ಟಿರ್ತಾರೆ, ಮತ್ತು ಅವ್ರಿಗೆ ಆದಂಥ ಒಂದು ರೂಪುರೇಷೆಗಳಿರುತ್ತೆ, ಎಕ್ವಿಪ್ಮೆಂಟ್ಸ್ಗಳಿರುತ್ತೆ, ಸಲಕರಣೆಗಳಿರುತ್ತೆ. ಅಂಥವರೇ ಕೈ ಚೆಲ್ಲಿದಾಗ ನಮ್ಮಂಥ ಸಾಮಾನ್ಯ ಪ್ರಜೆಗಳು ಏನು ಮಾಡಬೇಕು ಹೇಳಿ?
ಹ್ಞೂ
ಅವ್ರಿಗೆ ಎಷ್ಟೇ ಗಮನ ಮನವರಿಕೆ ಮಾಡಿದ್ರು ನಿಮ್ಗೇನ್ರಿ ಗೊತ್ತು ಆ ರೀತಿ ಹೇಳಿ ಹೇಳಿ ಕೊನೆಗೆ ಇಲ್ಲಿ ಬಂದಿದೆ ಅಂತಂದರೆ ಬಂದು ಆಮೇಲೆ ಬಲೆ ಎಲ್ಲ ಹಾಕಿದ್ರು. ಬಟ್ ಅದು ಯಾವ ರೀತಿ ಗೋಡೆ ಬಿಲ ಥರ ಕೊರ್ಕೊಂಡಿತ್ತು, ಅಲ್ಲಿ ಹೊರಟೋಯ್ತು. ಅವತ್ತು ಒಬ್ಬ ಪುಟ್ಟೂರಾವ್ ಅನ್ನೋವನಿಗೆ ದಾಳಿ ಕೂಡ ಮಾಡಿದೆ. ಹಿಂದ್ಗಡೆ ಬುರುಡೆ ತೂತಾಗಿದೆ, ಬಂದು ಸರೌಂಡಿಂಗ್ಸಲ್ಲಿ ನೆಗೆಯುವಾಗ ಕಿಟಕಿನಲ್ಲಿ ಇದೆಯಲ್ಲ, ಆ ಕಿಟಕಿ ಮೇಲೆ ಹಿಂಗೆ ಜಂಪ್ ಮಾಡಿದಾಗ ಅದು ಅದರ ಉಗುರು ತಾ ತಾಕಿ ಅದು ಗಾಯ ಕೂಡ ಆಗಿ ರಕ್ತ ಸೋರ್ತಾ ಇತ್ತು.
ಹ್ಞೂ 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 ಹ್ಞೂ
ಟಿ ಟಿ ಕೂಡ ಮಾಡಿಸಿದ್ದಾರೆ.
ಹ್ಞೂ ಹ್ಞೂ
ಈ ರೀತಿ ಆಗಿದೆ. ಬಟ್ ಯಾರು ಸ ಸದೃಢವಾಗಿ ಅವರು ಕಾರ್ಯಾಚರಣೆ ಮಾಡಿ ಅದನ್ನು ಬಲಕ್ಕೆ ಏನೋ ಇದಕ್ಕೆ ಹೇಳ್ತಾರಲ್ಲ, ಸ್ವಾಧೀನಕ್ಕೆ ತಗೋಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇಲ್ಲ ಅವರು.
ಹ್ಞೂ ಹ್ಞೂ
ಅವರೇ ಹೇಳ್ತಾ ಇದ್ರಂತೆ, ನಾವೇನು ಕೇಳಿಸ್ಕೊಳ್ಳಿಲ್ಲ ಸತ್ಯನೋ ಸುಳ್ಳು,
ಹ್ಮ್ ಹ್ಮ್
ಹ್ಞೂ
ನಮ್ಮ ಅಕ್ಕಪಕ್ಕದ ಜನಗಳು ಹೇಳ್ತಾ ಇದ್ರು ದೊಡ್ಡ ತಾಯಿನ ಓಡಿಸ್ಬಿಡೋಣ ಮರಿ ಎತ್ಕೊಂಡು ಹೋಗೋಣ ಅನ್ನುವಂಥ ಬೇಜವಾಬ್ದಾರಿತನ ಉತ್ತರ ಕೊಡ್ತಾಯಿದ್ರು.
ಹ್ಞೂ ಹ್ಞೂ
ಹಾಗಾಗಿ ಮಾಮೂಲಿ ಸಮ ಸಾರ್ವಜನಿಕರೆಲ್ಲ ರೊಚ್ಚಿಗೆದ್ದದ್ರಿಂದ ಆಮೇಲೆ ಈ ಪ್ರಯತ್ನಗಳನ್ನು ಮಾಡಿ ಕೊನೆಗೂ ಕೈ ಚೆಲ್ಬಿಟ್ರು.
ಹ್ಞೂ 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 ಹ್ಞೂ
ಇದು ನಡೆದಂಥ ವಿಚಾರ. ಇನ್ನು ನೀವು ಮಾಧ್ಯಮದ ಮುಖಾಂತರನೇ ಇದಕ್ಕೇನಾದರೂ ಪರಿಹಾರ ಕಂಡುಕೊಡ್ಬೇಕು ನಮಗೆ ಅಂತ ನಿಮ್ಮಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಹ್ಞೂ ಸರ್, ಇದು ಯಾವಾಗ ಹಾಕಿದ್ದು ಮರಿ ಇದು?
ಗೊತ್ತಿಲ್ಲ ಮೇಡಮ್, ಅದು ಅವ್ರ ಪ್ರಕಾರ ಒಂದು ವಾರ ಅಂತ ಹೇಳ್ತಾರೆ.
ಹ್ಞೂ
ಎಷ್ಟು ದಿನ ಆಗಿದೆಯೋ ನಮ್ಗೆ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಇಲ್ಲ.
ಹ್ಞೂ
ಆಮೇಲೆ ಇನ್ನೊಂದೇನು ಅಂದರೆ ಈ ಚಿರತೆ ವಿಚಾರ ಗೊತ್ತಾಗಿರೋದೇ ಈಗ ಮೂರು ತಿಂಗಳಿಂದ.
ನಮಗೆ ಗೊತ್ತಾದ್ದು ಮೂ ಮೂರು ಹ್ಮ್ ಹ್ಮ್
ಹ್ಞೂ
ನಾವು ನೋಡೇ ಇರಲಿಲ್ಲ ಜೀವಂತವಾಗಿ.
ಹ್ಮ್ ಹ್ಮ್ ಹ್ಮ್
ಹ್ಞೂ
ಈಗ ಮೂರು ತಿಂಗಳ ಹಿಂದೆ ನಮ್ಮ ಹೊಲದಲ್ಲಿ ನನ್ನನ್ನೇ ಅಟ್ಟಿಸ್ಕೊಂಬಂತು.
ಹ್ಞೂ ಹ್ಞೂ ಹ್ಞೂ
ಅದ್ರ ವೀಡಿಯೋಸು ಫೋಟೋಸ್ ಎಲ್ಲ ಇದೆ ನನ್ನ ಹತ್ರ.
ಹ್ಞೂ
ನಾನು ಒಬ್ಬನೇ ಇದ್ದೆ ಸಂಜೆ ಆರು ಗಂಟೆ ಟೈಮಲ್ಲಿ.
ಹ್ಞೂ
ಬರೀ ಒಂದು ಇಪ್ಪತ್ತೈದು ಅಡಿ ದೂರ ಅಷ್ಟೇ. ನಾನು ಕೂಗ್ಕೊಂಡಾಗ ನನ್ನ ಒದಿಕೊಂಬಂತು.
ಹ್ಞೂ ಹ್ಞೂ
ನಾನು ಇಟ್ಟಿಗೆ ಎತ್ಗತ್ಲೆ ಅದು ಓಡ್ಬಿಡ್ತು.
ಹ್ಞೂ
ಆಗಲೂ ಮಾಹಿತಿ ಕೊಟ್ಟೆ, ಆಯಿತು ಬೋನ್ ಇಡಿಸ್ತೀವಿ, ಕ್ಯಾಮ್ರಾ ಫಿಕ್ಸ್ ಮಾಡಿಸ್ತೀವಿ ಅಂದರು. ಏನೂ ಪ್ರಯತ್ನ ಮಾಡಲೇ ಇಲ್ಲ.
ಹ್ಞೂ ಹ್ಞೂ
ನಮ್ಮದ್ರಲ್ಲಿ ಏನೂ ತೊಂದರೆ ಆಗಲಿಲ್ಲ. ಬಟ್ ಇವ್ರು ತಾವು ಮರಿ ಎತ್ಕೊಂಡೋಯ್ತು. ಅಲ್ಲಿ ಮಾದೇವ ನಾಯ್ಕ ಅನ್ನೋರ್ದು ಮೂರು ಮರಿ ದಾಳಿ ಮಾಡ್ತು,
ಹ್ಮ್ ಹ್ಮ್
ಹ್ಞೂ
ಪ್ರಕಾಶ ಅನ್ನೋರ್ದು ಎರಡು ಮರಿ ದಾಳಿ ಮಾಡ್ತು. ಹೀಗೆ ಮಾಡ್ತಾನೇ ಇದೆ.
ಹ್ಞೂ
ಬಟ್ ಇವರು ಸರಿಯಾದ ರೀತಿಯಲ್ಲಿ ಸ್ಪಂದಿಸ್ತಾ ಇಲ್ಲ.
ಕೃಷ್ಣನಾಯಕ
ಅದು ನಮಗೆ ತುಂಬ ನೋವು ಉಂಟು ಮಾಡ್ತಾ ಇದೆ.
ಹ್ಞೂ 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 ಹ್ಞೂ
ಏನು ಮಾಡೋದು ನೀವೇ ಹೇಳಿ.
ಹ್ಞೂ ಎಷ್ಟೋ ಮೂರು ಮರಿ ಇದೆ ಅಲ್ವಾ ಸರ್ ಇಲ್ಲಿ?
ಮೂರು ಮೂರು
ಮೂರು ಮರಿಗಳಿದೆ.
ಮೂರು ಮರಿ ಇದೆ.
ಹೌದು
ಅಂದರೆ ಈಗ ಎಷ್ಟೊತ್ತು ಈಗ ಮರಿಗಳಿಗೆ ತುಂಬ ಚಿಕ್ಕದು ಅನ್ಕೋತೀನಿ ಅದು.
ಹೌದು.
ಈಗ ಹಾಲು ಉಣ್ಸೋಕ್ಕೆ ಮತ್ತು ಇದಕ್ಕೆ ಯಾವಾಗ ಬರೋದೇನಾದ್ರು ನೀವು ಗಮನಿಸಿದ್ದೀರಾ?
ಅವ್ರು ಅದನ್ನು ಕಂಡಿಲ್ಲ ನಾವು.
ಅದು
ಅವ್ರು ನೆನ್ನೆ forest office R F O ಅವ್ರಿಗೆ ನಿತಿನ್ ಅವ್ರಿಗೆ ಫೋನ್ ಮಾಡತ್ಲೆ ಅದು ಮಧ್ಯಾಹ್ನ ಮಧ್ಯಾಹ್ನ ಬಂದು ಹೋಗಿದೆ ಸರ್.
ಹ್ಞೂ ಹ್ಞೂ
ಬಟ್ ಅದು ಮರಿಗಳ ಹತ್ರಕ್ಕೆ ಹೋಗಿಲ್ಲ, ಸುತ್ತಾಡ್ಕೊಂಡು ಹೋಗಿದೆ.
ಹ್ಞೂ
ಅದಕ್ಕೆ ನಾವು ಬಾಟಲ್ನಲ್ಲಿ ಫೀಡ್ ಮಾಡ್ತಾ ಇದ್ದೀವಿ.
ಹ್ಞೂ
ಅದಕ್ಕೆ ಪ್ರಾಣಕ್ಕೇನು ತೊಂದರೆ ಇಲ್ಲ ಮರಿಗಳಿಗೆ, ನಾವು ನೋಡ್ಕೋತಾ ಇದ್ದೀವಿ ಅಂತಂದರು.
ಹ್ಮ್ ಹ್ಮ್
ಹ್ಞೂ
ಒಟ್ನಲ್ಲಿ ಸ್ಪಂದಿಸ್ತಾರೆ, ಫೋನ್ಗಳಲ್ಲೆಲ್ಲ ಸ್ಪಂದಿಸ್ತಾರೆ.
ಹ್ಮ್ ಹ್ಮ್
ಹ್ಞೂ
ಬಟ್ ಇಡೀ ನಿಟ್ಟಿನಲ್ಲಿ ಅವರು ಸರಿಯಾದ ರೀತಿಯಲ್ಲಿ ಕಾರ್ಯಪ್ರವೃತ್ತರಾಗ್ತಾ ಇಲ್ಲ ಅನ್ನೋದು ನಮಗೆ ನೋವು.
ಹ್ಞೂ ಹ್ಞೂ
ಮರಿಗಳಿಗೆಲ್ಲ ಬಂದು ಬಾಟಲ್ ಮುಖಾಂತರ ಎಲ್ಲ ಫುಡ್ ಎಲ್ಲ ಕೊಡ್ತಾವ್ರೆ. ಅದಕ್ಕೆ ಏನಪ್ಪ ಅಂದರೆ ಮ ಮೊನ್ನೆ ಸಂಜೆನೂ ಬಂದಿದ್ದರು, ಪುನಃ ನಿನ್ನೆ ಮಧ್ಯಾಹ್ನನೂ ಬಂದು ಹೋಗವ್ರೆ.
ಹ್ಞೂ ಹ್ಞೂ
ಮತ್ತೆ ಈಗ ಇವತ್ತು ಎಷ್ಟೊತ್ತು ಬರ್ತಾರೋ ಗೊತ್ತಿಲ್ಲ, ವೆಯ್ಟ್ ಮಾಡ್ತಾಯಿದ್ದೀವಿ.
ಹ್ಞೂ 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 ಸರಿ ಸರ್, thank you.